Hi, welcome back to YouTube channel Mahakali kairuchiಗೆ ಸ್ವಾಗತ. ನಾನು ಪ್ರೇಮ. ನೋಡಿ, ಇವತ್ತಿನ ರೆಸಿಪಿ ಬಂದು ಆರೋಗ್ಯಕ್ಕಷ್ಟೇ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಉತ್ತರ ಕರ್ನಾಟಕದ ಸ್ಪೆಷಲ್ ಗೋಧಿ ಹಿಟ್ಟು ಹಾಕಿ ಶೇಂಗಾದುಂಡಿ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೀನಿ. ಇದು ಶುಗರ್ದವ್ರಿಗಂತೂ ತುಂಬಾ ಒಳ್ಳೆಯದು. ತುಂಬ ಸ್ವೀಟಾಗಿರಲ್ಲ, ತುಂಬ ಶೇಂಗಾ ಇರಲ್ಲ, ಸ್ವಲ್ಪ ಗೋಧಿ ಹಿಟ್ಟು ಹಾಕಿದ್ರೆ ಚೆನ್ನಾಗಿರುತ್ತೆ. ನೋಡಿ, ಶೇಂಗಾದುಂಡಿ ಮಾಡಲಿಕ್ಕೆ ನಾನು ಅಲ್ಲಿ ಇಲ್ಲೊಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಅದಕ್ಕೆ ಒಂದು ಅರ್ಧ ಕೆ ಜಿ ಶೇಂಗಾ ತೊಗೊಂಡಿದ್ದೇನೆ ಫ್ರೆಂಡ್ಸ್ ನಾನಿಲ್ಲಿ. ನೋಡಿ, ಇದನ್ನೀಗ ಚೆನ್ನಾಗಿ ಹುರ್ಕೊಂಡ್ಬಿಡ್ತೇನೆ. ಇದು ಸಿಪ್ಪೆ ಎಲ್ಲ ಹೋಗಬೇಕು, ಆ ಥರ ನಾನೀಗ ಹುರಿತೇನೆ. ನೋಡಿ, ನಾವು ಸ್ಲೋ ಉರಿಯಲ್ಲಿ ಅಂದರೆ ಮೀಡಿಯಮ್ ಉರಿ ಇಟ್ಕೊಂಡು ಸ್ವಲ್ಪ ಶೇಂಗಾ ಹುರಿದ್ರೆ ಬೇಗ ಸಿಪ್ಪೆ ಬಿಡುತ್ತೆ ಚೆನ್ನಾಗಿ, ಮತ್ತು ಶೇಂಗಾ ಕೂಡ ಕೆರಟೋದಿಲ್ಲ. ಫುಲ್ ಹೈ ಸ್ಪೀಡಲ್ಲಿ ಇಟ್ಟು ಹುರಿದ್ರೆ ಸ್ವಲ್ಪ ಶೇಂಗಾ ಕೆರಟು ಬಿಡುತ್ತೆ, ಸಿಪ್ಪೆ ಕೂಡ ಚೆನ್ನಾಗಿ ಬಿಡೋದಿಲ್ಲ ಫ್ರೆಂಡ್ಸ್. ಇದನ್ನು ನಾನೀಗ ಮಿನಿಮಮ್ ಅಂದ್ರೂ ಒಂದು ಹತ್ತು ನಿಮಿಷದವರೆಗೂ ಫ್ರೈ ಮಾಡಬೇಕಾಗತ್ತೆ ಶೇಂಗಾನ. ಶೇಂಗಾದುಂಡಿ ತುಂಬ ಟೇಸ್ಟಿಯಾಗಿ ಆಗ್ತಾವೆ ಫ್ರೆಂಡ್ಸ. ಶೇಂಗಾದುಂಡಿ ನಾಗರ ಪಂಚಮಿಗೆ ಅಷ್ಟೇ ಮಾಡ್ಬೇಕಂತೇನಿಲ್ಲ, ಇದರಿಂದ ಒಂದು ಔಷಧಿ ಗುಣಗಳು ಇರೋದ್ರಿಂದ ಯಾವಾಗ ಬೇಕಾದಾಗಾದರೂ ತಿನ್ಬೋದು. ಬೆಳಗ್ಗೆ ಎದ್ದು ನೆನೆಸಿಟ್ಟು ಕೂಡ ಶೇಂಗಾ ತಿಂತಾರಲ್ಲ, ಅದಕ್ಕಾಗಿ ಹೇಳ್ತಾ ಇದ್ದೀನಿ. ಶೇಂಗಾ ಬೆಲ್ಲ ತಿನ್ಬೇಕಂತೆ, ಒಳ್ಳೇದಂತೆ. ಅದಕ್ಕಾಗಿ ಇಲ್ಲಿ ನಾನು ಬೆಲ್ಲ ಹಾಕಿ ಶೇಂಗಾದುಂಡಿ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಇವತ್ತಿನ ರೆಸಿಪಿ. ಇದಕ್ಕೆ ಇನ್ನೊಂದು ಸ್ಪೆಷಲ್ಲು ನಮ್ಮ ಉತ್ತರ ಕರ್ನಾಟಕ ಸೈಡ್ ಯಾವ ಥರ ಮಾಡ್ತಾರೆ ನೋಡಿ, ಆ ಥರ ತೋರಿಸ್ತಾ ಇದ್ದೀನಿ. ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ನಾನು ನಿಮಗೆ ಹೇಳ್ತೇನೆ ಏನು ಹಾಕ್ಬೇಕಂಥೇಳಿ. ಈಗ ಇದನ್ನು ಚೆನ್ನಾಗಿ ನಾನು ಹುರ್ಕೋತಾ ಇದ್ದೀನಿ. ನೋಡಿ, ಈಗ ಚೆನ್ನಾಗಿ ಹುರಿದಿದ್ದಾವೆ ಫ್ರೆಂಡ್ಸ, ನೋಡಿ ಕಾಣ್ತಿರ್ಬೋದು ನಿಮಗೆ. ಈಗ ಇದನ್ನು ನಾನು ಒಂದು ತಟ್ಟೆಗೆ ತಗೊಂಡ್ಬಿಡ್ತೀನಿ. ಚೆನ್ನಾಗಿ ಆರಬೇಕು ಇವು, ಅಂದರೆ ಕೈಯಲ್ಲಿ ಹಿಡಿದು ನಮಗೆ ತಿಕ್ಕಿ ಸಿಪ್ಪೆ ತೆಗಿಲಿಕ್ಕೆ ಬರೋದಿಲ್ಲ. ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೇನೆ ನಾನಿಲ್ಲಿ. ನೋಡಿ, ಇದಕ್ಕೆ ಎಲ್ಲವನ್ನು ಸರ್ವ್ ಮಾಡಿಬಿಡ್ತೇನೆ. ನೋಡಿ, ಈ ಪ್ಲೇಟಿಗೆ ನಾನು ತಕ್ಕೊಂಡಿದ್ದೇನೆ. ಇದೆಲ್ಲ ಆರಬೇಕು. ಆರಿದ ನಂತರ ಸಿಪ್ಪೆ ತೆಗೆದು ರೆಡಿ ಮಾಡಿ ಇಟ್ಕೋತೇನೆ ಫ್ರೆಂಡ್ಸ. ನಾನು ಮತ್ತೆ ಅದೇ ಕಡವಂಗಿ ಇಟ್ಟಿದ್ದೇನೆ ಫ್ರೆಂಡ್ಸ. ಅದಕ್ಕೆ ನಾನೀಗ ಗೋಧಿ ಹಿಟ್ಟು ಗೋಧಿ ಹಿಟ್ಟು ಹುರಿತಾ ಇದ್ದೀನಿ. ಅರ್ಧ ಬೌಲು, ಈ ಬೌಲಿಂದ ಅರ್ಧ ಬೌಲು. ಇಲ್ಲಿ ನಾನು ಒಂದು ಸೀಕ್ರೆಟ್ ಹಾಕ್ತೀನಿ ಕಡಲೆ ಶೇಂಗಾ ಉಂಡೆಗೆ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ, ಇದೇ ನೋಡಿ. ಗೋಧಿ ಹಿಟ್ಟನ್ನೀಗ ನಾನು ಚಪಾತಿ ಮಾಡ್ಲಿಕ್ಕೆ ತಂದಿರ್ತೀನಿ ನೋಡಿ, ಅದೇ ಗೋಧಿ ಹಿಟ್ಟನ್ನು ಸ್ವಲ್ಪ ಇಲ್ಲಿ ಪರಿಮಳ ಬರುವವರೆಗೂ ಹಾಗೆ ಹುರಿತಾ ಇದ್ದೀನಿ. ತುಪ್ಪ ಆಗಲಿ ಎಣ್ಣೆ ಆಗಲಿ ಏನೂ ಹಾಕ್ತಾ ಇಲ್ಲ. ಇದನ್ನು ನಾವೀಗ ಚೆನ್ನಾಗಿ ಹುರ್ಕೋಬೇಕು. ಇದು ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ, ಕಲರ್ ಅಂದರೆ ಸ್ವಲ್ಪ ಯೆಲ್ಲೋ ಕಲರ್ಗೆ ತಿರುಗಲಿಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಅವಾಗ ಕಲರ್ ಚೆನ್ನಾಗಿ ಬರೋಕ್ಕಿಂತ ಸ್ಮೆಲ್ ಚೆನ್ನಾಗಿ ಬರುತ್ತೆ. ಇದ್ರ ಪರಿಮಳ ಹುರಿಯುವಾಗ ಪರಿಮಳ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ನಾವು ಗೋ ಶೇಂಗಾದುಂಡಿಗೆ ಈ ಹಿಟ್ಟು ಹಾಕಿ ಮಾಡಿರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮತ್ತು ಇನ್ನೊಂದೇನು ಗೊತ್ತಾ, ಎಲ್ಲರೂ ತಿನ್ಬೋದು. ಶುಗರ್ದವರು ಬೆಲ್ಲ ಜಾಸ್ತಿ ಆಗುತ್ತೆ ಅಂತಾರೆ ಶೇಂಗಾದುಂಡಿ ಒಟ್ಟಿಗೆ. ಬೆಲ್ಲ ಶೇಂಗಾ ಎರಡೇ ಹಾಕಿ ಕಟ್ಟಿದ್ರು ಕೂಡ ಜಾಸ್ತಿ ಆಗುತ್ತೆ ಅಲ್ಲ ಬೆಲ್ಲ. ಅಂಥವರಿಗೆ ನಾವು ಈ ಥರ ಸ್ವಲ್ಪ ಗೋಧಿ ಹಿಟ್ಟು ಅದರಲ್ಲಿ ಹಾಕಿ ಮಾಡಿಕೊಟ್ರೆ ಇನ್ನೂ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ಗೋಧಿ ಹಿಟ್ಟನ್ನು ಹಾಕಿ ನಾನು ಮಾಡ್ತಾಯಿದ್ದೀನಿ. ಈಗ ಸೀಕ್ರೆಟ್ ಅಂತ ಹೇಳಿದ್ನಲ್ಲ, ಅದೇ ಇದು ಗೋಧಿ ಹಿಟ್ಟು. ಸ್ವಲ್ಪ ಇದು ಹುರ್ಕೋತೇನೆ ನಾನು, ಒಂದು ಐದಾರು ನಿಮಿಷ ಸ್ಲೋ ಉರಿಯಲ್ಲಿ ಹುರಿತೇನೆ. ನೋಡಿ, ಈಗ ಕಲರ್ ಚೇಂಜ್ ಆಗಿದೆ, ನಿಮಗೆ ಕಾಣ್ತಿರ್ಬೋದು. ಇದು ಫುಲ್ ತಣ್ಣಗಾಗಬೇಕು ಫ್ರೆಂಡ್ಸ. ನಾನೀಗ ತೆಗಿತೇನೆ, ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೋತೇನೆ. ನೋಡಿ, ಒಂದು ಪ್ಲೇಟಿಗೆ ತೆಗೆದಿಟ್ಟಿದ್ದೇನೆ, ಅದೇ ಕಡಂಗಿ ಇಟ್ಟಿದ್ದೀನಿ ಫ್ರೆಂಡ್ಸ. ಇದಕ್ಕೆ ನಾನೀಗ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲ ನಾನು ಹಾಕ್ತೀನಿ ಇದಕ್ಕೆ. ನೋಡಿ, ಒಂದು ಅರ್ಧ ಕೆ ಜಿ ಬೆಲ್ಲ ಅಷ್ಟು ಹಾಕಿದ್ದೇನೆ. ಅದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕ್ತೇನೆ, ಜಾಸ್ತಿ ನೀರು ಹಾಕಲಿಕ್ಕೆ ಹೋಗಬೇಡಿ, ತೆಳುವಾಗಿಬಿಡುತ್ತೆ. ನೋಡಿ, ಈಗ ಗ್ಯಾಸ್ ಹಚ್ಚಿ ಸ್ವಲ್ಪ ನಾನು ಇಲ್ಲಿ ನೀರು ಸೇರಿಸಿದ್ದೇನೆ. ಇದನ್ನೀಗ ಒಂದೆಳೆ ಪಾಕ ನಾವು ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ. ಬೆಲ್ಲ ಎಲ್ಲ ಕರಗಲಿ. ಇದನ್ನೀಗ ಒಂದೆಳೆ ಪಾಕ ನಾವು ತಕ್ಕೋಬೇಕಾಗತ್ತೆ ಚೆನ್ನಾಗಿ. ನೀರಿಷ್ಟೇ ಸಾಕು, ಜಾಸ್ತಿ ಹಾಕ್ಬಿಟ್ರೆ ಮತ್ತೆ ಪಾಕ ಲೇಟಾಗಿ ಬರುತ್ತೆ, ತುಂಬ ಕುದಿಸ್ಕೊಳ್ತದೆ. ಅದಕ್ಕಾಗಿ ಈಗ ಇದನ್ನು ನಾನು ಕುದಿಸ್ತೇನೆ ಚೆನ್ನಾಗಿ. ಈಗ ಒಂದೆಳೆ ಪಾಕ ಬರೋವರೆಗೂ. ನೋಡಿ ಇಲ್ಲಿ ಫ್ರೆಂಡ್ಸ ಕುದೀತಾ ಇದೆ. ಇದನ್ನೀಗ ಪಾಕ ನೋಡ್ಕೋಬೇಕಾಗತ್ತೆ ನಾವು. ಚೆನ್ನಾಗಿ ಕುದೀತಾ ಇದೆ. ಈಗ ಪಾಕ ಈ ಥರ ನಾವು ನೋಡಬೇಕಾಗತ್ತೆ. ಹಾಂ, ಬಂದಿದೆ ನೋಡಿ ಒಂದೆಳೆ ಪಾಕ, ಕಾಣ್ತಿರ್ಬೋದು ನಿಮಗೆ. ಕುದೀತಾ ಇದೆ, ಒಂದೆಳೆ ಪಾಕ ಬಂದಿದೆ. ಈಗ ಇದಕ್ಕೆ ನಾನು ಸಿಪ್ಪೆ ತೆಗೆದಿಟ್ಟಿರುವಂಥ ಶೇಂಗಾನ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಎಲ್ಲವನ್ನು ಇದಕ್ಕೆ ಹಾಕೊಂಡ್ಬಿಡ್ತೇನೆ ಫ್ರೆಂಡ್ಸ. ನೋಡಿ ಇಲ್ಲಿ ಈಗ ಇದನ್ನು ತಿರುಗಿಸ್ಬೇಕು ಚೆನ್ನಾಗಿ ನಾವು. ಮತ್ತೆ ಪಾಕ ಇದಾಗುವಷ್ಟರಲ್ಲಿ ನಾವು ತಿರುಗಿಸ್ತಾ ಹೋಗಬೇಕು. ಈಗ ಇದಕ್ಕೆ ನೋಡಿ ಶೇಂಗಾ ಹಾಕಿದ ಮೇಲೆ ಸ್ವಲ್ಪ ಸ್ವಲ್ಪ ನಾವು ಗೋಧಿ ಹಿಟ್ಟನ್ನು ಹಾಕ್ತಾ ಹೋಗ್ಬೇಕಾಗತ್ತೆ. ನೋಡಿ ಇಲ್ಲಿ ಎಲ್ಲ ಸಡನ್ಲಿ ಹಾಕ್ಲಿಕ್ಕೆ ಹೋಗಬೇಡಿ, ಮತ್ತು ಗಟ್ಟಿ ಆದರೆ ಕಷ್ಟ ಆಗುತ್ತೆ. ಹಿಟ್ಟು ಉಳಿಲೂಬಹುದು, ಇಲ್ಲಾಂದರೆ ಇನ್ನೂ ಬೇಕಾದರೆ ನೀವು ಹುರಿದು ಹಾಕೋಬೇಕು, ಹಸಿ ಹಿಟ್ಟು ಹಾಕ್ಲಿಕ್ಕೆ ಹೋಗಬೇಡಿ. ನೋಡಿ ಈಗ ಇನ್ನೊಂದು ಸ್ವಲ್ಪ ನಾನು ಹಾಕ್ತೇನೆ.
ನೋಡಿ, ಈಗ ಇದನ್ನೆಲ್ಲ ನಾನೀಗ ಮಿಕ್ಸ್ ಮಾಡ್ಕೋತೇನೆ. ಈಗ ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಪುಡಿನ ಕೂಡ ಸೇರಿಸ್ತೇನೆ. ನೋಡಿ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಏಲಕ್ಕಿ ಹುಡಿ ಕೂಡ ಹಾಕ್ತಾ ಇದ್ದೀನಿ ನಾನು. ಏಲಕ್ಕಿ ಹುಡಿ ಯಾಕಪ್ಪ ಅಂತಂದರೆ ನಾನು ಸಕ್ಕರೆ ಹಾಕಿರೋದ್ರಿಂದ ಸ್ವಲ್ಪ ಜಾಸ್ತಿನೇ ಹಾಕಿದ್ದೇನೆ, ಮಿಕ್ಸಿ ಮಾಡಿ ಇಟ್ಟಿರೋಂಥದ್ದು. ನೋಡಿ, ಇಲ್ಲಿ ಈ ಥರ ನಾವು ಇದನ್ನು ತಿರುಗಿಸ್ಬೇಕು. ಕೆಳಗಡೆ ಗಾ ಗ್ಯಾಸ್ ಆನ್ ಇದೆ, ಆರಿಲ್ಲ, ಆರಿಸಿಲ್ಲ ಫ್ರೆಂಡ್ಸ್ ನಾನಿಲ್ಲಿ. ನೋಡಿ, ಈಗ ಇನ್ನೂ ತಿರುಗಿಸ್ತೇನೆ, ಸ್ವಲ್ಪ ಇದಾಗಬೇಕು. ನೋಡಿ, ಇಷ್ಟು ಗಟ್ಟಿಯಾಗಿ ಬಂದಿದೆ. ಈಗ ನಾನು ಇದಕ್ಕೆ ಗ್ಯಾಸನ್ನು ಕೂಡ ಆಫ್ ಮಾಡಿದ್ದೀನಿ. ಈಗ ಗ್ಯಾಸ್ ಕೂಡ ಆಫ್ ಮಾಡಿಬಿಡ್ತೇನೆ. ನೋಡಿ, ಈಗ ಇದನ್ನು ತಿರುಗಿಸ್ಕೋಬೇಕು ಫ್ರೆಂಡ್ಸ. ಆಣು ಏರಾಗಿದ್ರೆ ತುಂಬ ಗಟ್ಟಿಯಾಗುತ್ತೆ, ಸುಡುವ ಇರುವಾಗಲೇ ಕಟ್ಟಬೇಕಾಗುತ್ತೆ. ನಾನು ಆಣು ಏರ್ ಮಾಡ್ಕೊಂಡಿಲ್ಲ ಫ್ರೆಂಡ್ಸ, ಆಣು ಕರೆಕ್ಟಾಗಿದೆ. ಈಗ ಒಂದು ಐದಾರು ನಿಮಿಷ ಇದೆ ಆರಲಿಕ್ಕೆ ಹೀಗೆ ಬಿಡ್ತೇನೆ. ಇಲ್ಲಾಂದರೆ ನೀವು ಇನ್ನೊಂದು ತಟ್ಟೆಗಾದರೂ ಸರ್ವ್ ಮಾಡ್ಕೊಳ್ಳಿ. ಇದನ್ನು ನಾನು ಇದರಲ್ಲೇ ಬಿಟ್ಬಿಡ್ತೇನೆ. ಈಗ ನೋಡಿ, ಇದರಲ್ಲೇ ಇದರಲ್ಲೇ ಅಥವಾ ಇನ್ನೊಂದು ತಟ್ಟೆಗಾದರೂ ನಾನು ಸರ್ವ್ ಮಾಡ್ಕೊಂಡು ಬಿಡ್ತೇನೆ. ಯಾಕಂದರೆ ಇದು ಗ್ಯಾಸು ಇದು ಸುಡ್ತಿರ್ತದಲ್ಲ ಕಡಂಗಿ, ಇನ್ನೂ ಆಣೆ ಏರಾಗಿಬಿಡುತ್ತೆ. ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಡ್ತೇನೆ. ಈಗ ನೋಡಿ, ನಾನೀಗ ಸ್ವಲ್ಪ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಉಂಡೆ ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಕೈಗೆ ಸುಡ್ತಿರ್ತದೆ, ನೋಡ್ಕೊಂಡು ನೀವು ಉಂಡೆ ಕಟ್ಕೊಳ್ಳಿ. ನಿಮಗೆ ಎಷ್ಟು ಸೈಜಲ್ಲಿ ಬೇಕು ನೋಡಿ ಅಷ್ಟು ಸೈಜಲ್ಲಿ ಕಟ್ಕೊಳ್ಳಿ. ಸುಡ್ತಾ ಇದೆ ಇನ್ನೂ ಫ್ರೆಂಡ್ಸ್. ಜಾಸ್ತಿ ನೀರನ್ನು ಕೈಗೆ ಸಹ ಹಚ್ಕೋಬೇಡಿ, ಎಲ್ಲ ಅಂಟಂಟು ಅನಿಸುತ್ತೆ. ನೋಡಿ, ಈ ಥರ ನಿಮಗೆ ಎಷ್ಟು ಸೈಜಲ್ಲಿ ಉಂಡೆ ಬೇಕು ನೋಡಿ ಅಷ್ಟು ಸೈಜಲ್ಲಿ ನೀವು ಉಂಡೆ ಕಟ್ಟಿಟ್ಕೊಳ್ಳಿ. ನಾನು ಇದೇ ಥರ ಈಗ ಎಲ್ಲ ಉಂಡೆ ಕಟ್ಟಿ ತೋರಿಸ್ತೇನೆ ನಿಮಗೆ. ನೋಡಿ ಫ್ರೆಂಡ್ಸ್, ಶೇಂಗಾದ ಉಂಡೆ ಯಾವ ಥರ ಆಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ಟೇಸ್ಟ್ ಮಾತ್ರ ಸೂಪರ್ ಆಗಿದೆ ನೋಡಿ. ಕಟ್ ಮಾಡಿ ಕೂಡ ತೋರಿಸ್ತೀನಿ. ಮೆತ್ತಗಂದರೆ ಮಿದುವಾಗಿ ನೋಡಿ. ಶುಗರ್ದವ್ರಿಗೆ ತುಂಬ ಒಳ್ಳೆಯದು. ಗೋಧಿ ಹಿಟ್ಟು ಹಾಕಿ ಯಾರೂ ಅಷ್ಟೊಂದು ಮಾಡೋದಿಲ್ಲ, ತುಂಬ ಕಮ್ಮಿ, ತುಂಬ ಟೇಸ್ಟಿಯಾಗಿರ್ತಾವೆ. ನೀವು ಮಾಡಿ ಹೇಗಾಗಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.